ನಮಸ್ಕಾರ. ನೋಡಿ, ಇದು ಸರ್ಕಾರಿ ನಕಾಸ ರೋಡು, ಮೂವತ್ತಡಿ ರಸ್ತೆ ಇರುವಂಥದ್ದು. ಸರ್ಕಾರಿ ನಕಾಸ ರೋಡು, ಜಸ್ಟ್ ಟಾರ್ ರೋಡಿಂದ ಜಸ್ಟ್ ಒಂದು ಒಂದು ಇಪ್ಪತ್ತು ಮೀಟ್ರಲ್ಲಿರುವಂಥ ಮಣ್ಣು ರೋಡು. ಈ ಲ್ಯಾಂಡ್ ಬಂದು ಒಂದು ಎಕರೆ ಹತ್ತು ಗುಂಟೆ ಇದೆ. ಒಂದು ಬೋರ್ವೆಲ್ ಇದೆ. ನೋಡಿ, ಡ್ರಿಪ್ಸ್ ಆಗಿದೆ. ನೋಡಿ, ಅಡಿಕೆ ಸುಮಾರು ಅಡಿಕೆ ಬಂದು ಒಂಬೈನೂರು ಅಡಿಕೆ ಇದೆ. ಇನ್ನೇನು ಈ ವರ್ಷ ಅಥವಾ ಮುಂದಿನ ವರ್ಷ ಫಸಲು ಸ್ಟಾರ್ಟ್ ಆಗುತ್ತೆ. ಜೊತೆಗೆ ತೆಂಗು ಫಸಲು ಬಿಡ್ತಾಯಿದೆ ಅಲ್ಲಿ. ಒಂದು ಆರೇಳು ವರ್ಷದ ಮರಗಳಿದು ಫಸಲು ಸ್ಟಾರ್ಟ್ ಆಗಿದೆ. ಒಂದು ಸುಮಾರು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ತೆಂಗಿನ ಮರಗಳು ಕೂಡ ಬರುತ್ತೆ. ರೆಡ್ ಸಾಯಿಲ್ ಇದೆ ಭೂಮಿ ಬಂದು. ಟಿ ಸಿ ಬಂದು ಓನ್ ಇದೆ ಇದಕ್ಕೆ. ಬೋರ್ವೆಲ್ಗೆ T C own T C ಇದೆ. ಈಸ್ಟ್ ಫೇಸ್ ಬರುತ್ತೆ ರೋಡು. ಈ ಲ್ಯಾಂಡ್ಗೆ ಈಸ್ಟ್ ಫೇಸ್ ಇದೆ. ರಸ್ತೆ ಬಂದು ಸುಮಾರು ಒಂದು ನೂರ ರಸ್ತೆಗೆ ನೂರ ಇಪ್ಪತ್ತಡಿ ಒಂದು ಬರುತ್ತೆ ಅಗಲ. ತುಂಬ ಚೆನ್ನಾಗಿದೆ ತೋಟ, ಡೆವಲಪ್ ಆಗಿದೆ. ನೋಡಿ, ಸಿಂಗಲ್ ಪಾಣಿ. ನೋಡಿ, ಫಸಲು ಸ್ಟಾರ್ಟ್ ಆಗಿದೆ ತೆಂಗು. ಸಿಂಗಲ್ ಪಾಣಿ ಇದೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ. General property, legal paper. ಬೆಂಗಳೂರಿಂದ ಸುಮಾರು ಎಂಬತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಚನ್ನಪಟ್ಟಣದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ವಿಲೇಜ್ ಜಸ್ಟ್ ವಿಲೇಜ್ ಬಂದು ಒಂದು ನೂರು ಮೀಟ್ರಲ್ಲಿದೆ ಈ ಲ್ಯಾಂಡಿಂದ. ನಾವು ಒಳಗಡೆ ಹೋಗಿಲ್ಲ. ಎಲ್ಲ ಒಂಬೈನೂರು ಅಡಿಕೆ ಇದೆ. ತೆಂಗು ಒಂದು ಎಪ್ಪತ್ತೈದು ತೆಂಗು, ಎಪ್ಪತ್ತರಿಂದ ಎಪ್ಪತ್ತೈದು ತೆಂಗು ಬರುತ್ತೆ. ಫೆನ್ಸ್ ಒಂದು ಹಾಕೋಬೇಕು ಇದಕ್ಕೆ. ಬೋರ್ವೆಲ್ ಇದೆ, T C own T C ಇದೆ. ಒಂಬೈನೂರು ತೆಂಗಿದೆ, ಒಂಬೈನೂರು ಅಡಿಕೆ ಇದೆ. ಜೊತೆಗೆ ತೆಂಗಿನ ಮರಗಳು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಬರುತ್ತೆ. ಟೀಕ್ ಇದೆ. ಟೀಕ್ ಒಂದೊಂದು ಮೂವತ್ತು ಟೀಕ್ ಬರುತ್ತೆ. ತುಂಬ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ. ಬಸ್ ಸ್ಟಾಪಿಂದ ಕೇವಲ ನೂರು ನೂರೈವತ್ತು ಮೀಟ್ರಲ್ಲಿ ಈ ಲ್ಯಾಂಡ್ ಬರುತ್ತೆ. ವಿಲೇಜ್ ಕೂಡ ಒಂದು ನೂರು ಮೀಟ್ರಲ್ಲಿದೆ. ಟೂ not nine N ಎಚ್ಇಂದ ಒಂದು ಎಂಟು ಕಿಲೋಮೀಟ್ರ್ ಇದೆ. ಹಲಗೂರು ಟೂ not nine N ಎಚ್ಇಂದ ಎಂಟು ಕಿಲೋಮೀಟ್ರ್ ಇದೆ ಲ್ಯಾಂಡು. ಡ್ರಿಪ್ಸು ಎಲ್ಲ ಲೆಫ್ಟ್ ಇದು ಮಾಡಿದ್ದಾರೆ, ಡ್ರಿಪ್ಸ್ ಮಾಡಿದ್ದಾರೆ. ನೋಡಿ, ಡ್ರಿಪ್ಸ್ ಮಾಡಿರೋದು. ಬೋರ್ವೆಲ್ಲಿಂದ ನೀರು, ಹನಿ ನೀರಾವರಿ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು. ಎರಡು ಬೋರ್ವೆಲ್ ಇದೆ, ಒಂದು ರನ್ನಿಂಗ್ ಇಟ್ಟಿದ್ದಾರೆ. ಒಳ್ಳೆ ಒಂದು ನಾಲ್ಕು ಇಂಚ್ ನೀರು ಬರುತ್ತೆ ಇದರಲ್ಲಿ. ಪೆಟ್ಟಿ ನೋಡಿ. ನಮಸ್ಕಾರ.